ಹಾಯ್ ಫ್ರೆಂಡ್ಸ್ ಎಲ್ರಿಗೂ ನಮಸ್ತೆ ವೆಲ್ಕಮ್ ಬ್ಯಾಕ್ ಟು ದೀಪಿಕಾ ಲೈಫ್ ಸ್ಟೈಲ್ ಆ್ಯಂಡ್ ಬ್ಲಾಗ್ಸ್ ಎಲ್ಲರೂ ಹೇಗಿದ್ದೀರಾ ನಾನು ಚೆನ್ನಾಗಿದ್ದೀನಿ ಐ ಓಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಪ್ಲೀಸ್ ಫ್ರೆಂಡ್ಸ್ ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡಿದೆ ನೋಡಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಮತ್ತು ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ ಸ್ನೇಹಿತರೆ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಓಂ ಶನೇಶ್ವರ ನಮಃ ಅಥವಾ ಓಂ ಆಂಜನೇಯ ನಮಃ ಅಂತ ಒಂದು ಕಮೆಂಟ್ ಮಾಡೋದನ್ನು ಖಂಡಿತ ಮರೆಯಬೇಡಿ ಸ್ನೇಹಿತರೆ ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರಗಳು ಈ ಸೃಷ್ಟಿಯಲ್ಲಿ ಎಲ್ಲವೂ ಒಂದು ಲಯ ಮತ್ತು ಯೋಜನೆಯ ಪ್ರಕಾರ ನಡೆಯುತ್ತದೆ ನಮ್ಮ ಜೀವನದಲ್ಲಿ ನಡೆಯುವ ಪ್ರತಿಯೊಂದು ಘಟನೆಯು ಘಟನೆಯ ಹಿಂದೆಯೂ ಒಂದು ರಹಸ್ಯ ಒಂದು ದೈವಿಕ ಇಚ್ಛೆ ಇರುತ್ತದೆ ಗ್ರಹಗಳು ಮತ್ತು ನಕ್ಷತ್ರಗಳು ಆಕಾಶದಲ್ಲಿ ಒಳೆಯುವ ಚುಕ್ಕೆಗಳಲ್ಲ ಅವು ನಮ್ಮ ಹಣೆ ಬರಹವನ್ನು ನಿರ್ಧರಿಸುವ ಅದೃಶ್ಯ ಶಕ್ತಿಗಳಾಗಿವೆ ಈ ದೈವಿಕ ರಹಸ್ಯವನ್ನು ಅರ್ಥ ಮಾಡಿಕೊಳ್ಳುವ ಕುಂಭರಾಶಿಯವರಿಗೆ ಜೀವನವು ಒಂದು ಪವಾಡವಾಗಲಿದೆ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗದವರಿಗೆ ಇದು ಗೊಂದಲ ವಿಶೇಷವಾಗಿ ಕುಂಭರಾಶಿಯ ಚಿಹ್ನೆಯಲ್ಲಿ ಜನಿಸಿದ ನಿಮ್ಮಲ್ಲಿ ನಿಮ್ಮ ಜೀವನದಲ್ಲಿ ಅಭೂತಪೂರ್ವ ಮತ್ತು ಅನಿರೀಕ್ಷಿತ ಪವಾಡ ಸಂಭವಿಸುವ ಸಮಯ ಬಂದಿದೆ ಇಂದು ನಾವು ಆ ದೈವಿಕ ರಹಸ್ಯದಲ್ಲಿ ಒಂದು ಪ್ರಮುಖ ಅಧ್ಯಾಯವನ್ನು ತೆರೆಯಲಿದ್ದೇವೆ ಸ್ನೇಹಿತರೆ ಇದು ಜ್ಯೋತಿಷ ಹೇಳುವುದಲ್ಲ ಇದು ಕಾಲಚಕ್ರದಲ್ಲಿ ಕುಂಭರಾಶಿಗಾಗಿ ವಿಶೇಷವಾಗಿ ಬರೆಯಲಾದ ಸುವರ್ಣ ಅಧ್ಯಾಯ ಕೆಲವು ಕ್ಷಣಗಳು ನಿಮ್ಮ ಜೀವನವನ್ನು ಶಾಶ್ವತವಾಗಿ ಬದಲಾಯಿಸಲಿವೆ ನಿಮ್ಮ ಅಸ್ತಿತ್ವವನ್ನು ಪುನರ್ ನಿರ್ಮಿಸುವ ಅದ್ಭುತ ಗಂಟೆಗಳು ಅಂದ್ರೆ ಅದ್ಭುತ ಗಂಟೆಗಳು ಸಮೀಪಿಸುತ್ತಿವೆಯೇ ಅದ ಕಾಯಿಗೆಯೇ ಈ ಮಾತುಗಳನ್ನು ಬಹಳ ಎಚ್ಚರಿಕೆಯಿಂದ ಆಲಿಸಿ ಸ್ನೇಹಿತರೆ ನೀವು ಹೇಳಲಾಗದ ದುಃಖದ ಸಾಗರದಲ್ಲಿ ಮುಳುಗುತ್ತಿರುವಾಗ ಎಲ್ಲಿಂದಲೋ ಒಂದು ಸಣ್ಣ ಬೆಳಕಿನ ಕಿರಣ ಕಾಣಿಸಿಕೊಳ್ಳುತ್ತದೆ ಆ ಕ್ಷಣದಲ್ಲಿ ಮನಸ್ಸು ಇದಕ್ಕಿದಂತೆ ಶಾಂತ ಮತ್ತು ನಿಶ್ಚಲವಾಗುತ್ತದೆ ಇದು ಏನು ಈ ಭಾವನೆ ಎಲ್ಲಿದೆ ಈ ತಣ್ಣನೆಯ ಸ್ಪರ್ಶ ಯಾರದು ನಿಮ್ಮ ಕಣ್ಣೀರನ್ನು ಒರೆಸುತ್ತಿರುವ ಈ ಅದೃಶ್ಯ ಕೈ ಯಾರದು ನಿಮ್ಮಲ್ಲಿ ಹಲವು ಪ್ರಶ್ನೆಗಳು ಉದ್ಭವಿಸುತ್ತವೆ ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಡುಕೊಳ್ಳುವ ಸಮಯ ಇದು ನೀವು ಆ ದೈವಿಕ ಶಕ್ತಿಯನ್ನು ನೇರವಾಗಿ ಅನುಭವಿಸುವ ಸಮಯ ಬಂದಿದೆ ನೀವು ಕುಂಭರಾಶಿಯವರಾಗಿದ್ದರೆ ಈ ಸಮಯವನ್ನು ಸಾಮಾನ್ಯ ಸಮಯವೆಂದು ಪರಿಗಣಿಸದೆ ಅಮೂಲ್ಯವಾದ ದೈವಿಕ ಆಹ್ವಾನವೆಂದು ಪರಿಗಣಿಸಿ ನೀವು ನೋಡಲಾಗದ ದೈವಿಕ ಶಕ್ತಿಯು ನಿಮ್ಮೊಂದಿಗಿದೆ ಅದು ನಿಮ್ಮ ಹಿಂದೆ ನಡೆಯುತ್ತಿದೆ ನೀವು ಕರೆಯದಿದ್ದರೂ ಆ ದೈವಿಕ ಶಕ್ತಿಯು ನಿಮ್ಮ ಬಾಗಿಲನ್ನು ತಟ್ಟಲಿದೆ ಸ್ನೇಹಿತರೆ ನೀವು ಕೇಳದಿದ್ದರೂ ಅದು ನಿಮಗೆ ಆಶೀರ್ವಾದಗಳನ್ನು ನೀಡುತ್ತದೆ ಇದಕ್ಕೆ ಮುಖ್ಯ ಕಾರಣವೆಂದರೆ ನೀವು ಹಿಂದಿನ ಜನ್ಮದಲ್ಲಿ ಮಾಡಿದ ಪುಣ್ಯ ಈ ಜನ್ಮದಲ್ಲಿ ನೀವು ತಿಳಿಯದೆ ಮಾಡಿದ ನಿಸ್ವಾರ್ಥ ಸೇವೆ ಇರುತ್ತಲ್ಲ ನೀವು ಹೇಳಿದಂತೆ ಅದು ನಿಮ್ಮನ್ನು ರಕ್ಷಿಸಲು ಬರುತ್ತಿದೆ ಈ ಎಲ್ಲಾ ಸತ್ಯದ ಮಾತುಗಳು ಒಟ್ಟಾಗಿ ದೈವಿಕ ಗುರಾಣಿಯಾಗುತ್ತದೆ ಅದಕ್ಕಾಗಿಯೇ ನೀವು ಇತ್ತೀಚೆಗೆ ಅನುಭವಿಸುತ್ತಿರುವ ಅಸಾಧಾರಣ ಘಟನೆಗಳು ಕಾಕತಾಳೀಯವೆಂದು ತೋರುವ ಎಲ್ಲ ಅದೃಷ್ಟಗಳು ದೇವರ ಚಿಹ್ನೆಗಳಾಗಿ ಮಾರ್ಪಟ್ಟಿವೆ ಈ ಮಾತುಗಳನ್ನು ಕೇಳುವಾಗ ನಿಮ್ಮ ಅಂತರಂಗದಲ್ಲಿ ಒಂದು ಅನಿರ್ವರ್ಚನೀಯ ಶಕ್ತಿ ಜಾಗೃತಗೊಳ್ಳುವುದನ್ನು ನೀವು ಅನುಭವಿಸಬಹುದು ನಿಮ್ಮ ಕೂದಲು ಉದುರಿ ನಿಲ್ಲಬಹುದು ನಿಮಗೆ ತಿಳಿಯದೆ ನಿಮ್ಮ ಕಣ್ಣುಗಳಲ್ಲಿ ಆನಂದದ ಕಣ್ಣೀರು ಉಕ್ಕಿ ಬರಬಹುದು ಏಕೆಂದರೆ ಇದು ಯಾರೋ ಹೇಳಿದ ಕಥೆಯಲ್ಲ ಇದು ನಿಮ್ಮ ಜೀವನದಲ್ಲಿ ಸಂಭವಿಸಲಿರುವ ಪವಾಡ ಆ ತಾಯಿ ಯಾರು ಅವಳು ಏಕೆ ಬರುತ್ತಿದ್ದಾಳೆ ಎಲ್ಲಾ ಶತಕೋಟಿ ಜನರಲ್ಲಿ ಅವಳು ನಿಮ್ಮ ಮನೆಗೆ ಏಕೆ ಬರುತ್ತಿದ್ದಾಳೆ ನಾವು ಈಗ ಕಲಿಯುತ್ತಿರುವ ದೈವಿಕ ಅಂದ್ರೆ ಕಲಿಯಲಿರುವ ದೈವಿಕ ದೇವತೆಯ ರಹಸ್ಯ ಇದು ಅದಕ್ಕಾಗಿಯೇ ದಯವಿಟ್ಟು ನಿಮ್ಮ ಎಲ್ಲ ಕೆಲಸಗಳನ್ನು ಒಂದು ಕ್ಷಣ ಬದಿಗಿಟ್ಟು ಯಾವುದೇ ತೊಂದರೆಗಳಿಲ್ಲದೆ ಏಕಾಂತ ಸ್ಥಳದಲ್ಲಿ ಶಾಂತಿಯುತವಾಗಿ ಕುಳಿತುಕೊಳ್ಳಿ ನಾವು ಹೇಳಲಿರುವ ಈ ಮಾತುಗಳನ್ನು ಆಲಿಸಿ ನಿಮ್ಮ ಕಿವಿಗಳಿಂದ ಮಾತ್ರವಲ್ಲ ಮತ್ತು ನಿಮ್ಮ ಮನಸ್ಸು ಮತ್ತು ಆತ್ಮದ ಆಳಕ್ಕೆ ಇಳಿಯುವಂತೆಯೂ ಸಹ ಏಕೆಂದರೆ ಅಂತಹ ದೃಶ್ಯ ಮತ್ತು ಅಂತಹ ದೈವಿಕ ಸಂದೇಹವು ಮತ್ತೆ ಮತ್ತೆ ಬರುವುದಿಲ್ಲ ಈ ಅವಕಾಶವನ್ನು ಬಳಸಿಕೊಳ್ಳಿ ನಿಮ್ಮ ಜೀವನವನ್ನು ನೀವೇ ಬದಲಾಯಿಸಿ ಅದರಿಂದ ಕೊನೆಯ ಅಕ್ಷರದವರೆಗೆ ಪೂರ್ಣ ಏಕಾಗ್ರತೆಯಿಂದ ಈ ಅತ್ಯಮೂಲ್ಯವಾದ ಮಾಹಿತಿಯನ್ನು ಕೇಳಲು ನಾನು ನಿಮ್ಮನ್ನು ಪೂರ್ವಕವಾಗಿ ವಿನಂತಿಸುತ್ತೇನೆ ಆಗ ಮಾತ್ರ ನಾವು ನಿಮಗೆ ಏನು ಹೇಳಲು ಬಯಸುತ್ತೇವೆ ಮತ್ತು ನಿಮ್ಮ ಜೀವನದಲ್ಲಿ ಯಾವ ಅದ್ಭುತ ಬದಲಾವಣೆ ಸಂಭವಿಸಲಿದೆ ಎಂಬುದನ್ನು ನೀವು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳುವಿರಿ ಅಲ್ಲದೆ ಈ ಮಾಹಿತಿಯು ನಿಮಗೆ ಉಪಯುಕ್ತವೆಂದು ಕಂಡು ಬಂದರೆ ಮತ್ತು ನಿಮ್ಮ ಆಂತರಿಕ ಆತ್ಮವು ನಿಮ್ಮ ಜೀವನಕ್ಕೆ ಒಳ್ಳೆಯದು ಎಂದು ಹೇಳಿದರೆ ದಯವಿಟ್ಟು ನಮ್ಮ ಚಾನಲ್ ಅನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಈ ಕೂಡಲೇ ಮರಿಬೇಡಿ ಮತ್ತು ನಮ್ಮ ಚಾನಲ್ ಅನ್ನು ಪ್ರೋತ್ಸಾಹಿಸಿ ಇದು ನಮಗೆ ಹೆಚ್ಚಿನ ಶಕ್ತಿಯನ್ನು ನೀಡುತ್ತದೆ ನಿಮ್ಮಂತಹ ಜನರಿಗೆ ಹೆಚ್ಚಿನ ಒಳ್ಳೆಯದನ್ನು ತರಲು ಇದು ನಮಗೆ ಸ್ಫೂರ್ತಿ ನೀಡುತ್ತದೆ ಅಲ್ಲದೆ ಭಕ್ತಿ ಮತ್ತು ಪೂರ್ಣ ನಂಬಿಕೆಯಿಂದ ಜೈ ದುರ್ಗಾ ಮಾತಾಯೆ ಎಂದು ಕಮೆಂಟ್ ಮಾಡಿ ಅಥವಾ ಜೈ ಶನಿದೇವ ಜೈ ಆಂಜನೇಯ ಅಂತ ಕಮೆಂಟ್ ಮಾಡಿ ಈ ತಾಯಿಯ ದುರ್ಗಾ ಮಾತ ಹೆಸರನ್ನು ಜಪಿಸುವುದು ಒಂದು ಪುಣ್ಯ ಬರುವುದು ಒಂದು ಯಜ್ಞದಂತೆ ಮತ್ತು ಇಲ್ಲಿಯವರೆಗೆ ಅವಮಾನಗಳು ಮತ್ತು ನಿಂದನೆಗಳಲ್ಲಿ ಹಲವು ಎದುರಿಸಲ್ಪಟ್ಟಿವೆ ಅಂದರೆ ಕುಂಭ ರಾಶಿಯವರು ಬಹಳಷ್ಟು ಆರ್ಥಿಕ ನಷ್ಟಗಳನ್ನು ಅನುಭವಿಸಿದ್ದಾರೆ ಜ್ಯೋತಿಷ್ಯದ ಪ್ರಕಾರ ನಾವು ಹನ್ನೆರಡು ರಾಶಿ ಚಕ್ರ ಚಿಹ್ನೆಗಳನ್ನು ನೋಡಿದರೆ ಕಳೆದ ಕೆಲವು ವರ್ಷಗಳಲ್ಲಿ ಕುಂಭ ರಾಶಿಯವರು ಅತಿ ಹೆಚ್ಚು ಆರ್ಥಿಕ ನಷ್ಟವನ್ನು ಅನುಭವಿಸಿದ್ದಾರೆ ಅಂತಾನೆ ಹೇಳ್ಬೋದು ಮತ್ತೆ ನಿಸ್ಸಂದೇಹವಾಗಿ ಹೇಳ್ಬೋದು ನೀವು ಅನುಭವಿಸಿದಷ್ಟು ಆರ್ಥಿಕ ತೊಂದರೆಗಳನ್ನು ನೀವು ಅನುಭವಿಸಿದ್ದೀರಿ ಯಾರು ಅಷ್ಟು ಅನುಭವಿಸಿಲ್ಲ ಬಹುಶಃ ಬೇರೆ ಯಾವುದೇ ರಾಶಿ ಚಕ್ರದವರು ನೀವು ಅನುಭವಿಸಿದಷ್ಟು ಮಾನಸಿಕ ಯಾತನೆಯನ್ನು ಅನುಭವಿಸಿಲ್ಲ ಈ ನಷ್ಟ ಮತ್ತು ಆ ಗಾ ಆ ಗಾಯಗಳಿಂದ ನೀವು ಇನ್ನೂ ಸಂಪೂರ್ಣವಾಗಿ ಚೇತರಿಸಿಕೊಂಡಿಲ್ಲ ಎಂದು ನಾವು ಸ್ಪಷ್ಟವಾಗಿ ನೋಡಬಹುದು ಕೆಲವೊಮ್ಮೆ ನೀವು ಮಧ್ಯರಾತ್ರಿಯಲ್ಲಿ ಇದ್ದಕ್ಕಿದ್ದಂತೆ ಎಚ್ಚರಗೊಂಡು ನಿಮ್ಮ ಹಾಸಿಗೆಯ ಮೇಲೆ ಗಂಟೆಗಟ್ಟಲೆ ತಿರುಗಿ ಭವಿಷ್ಯ ಏನಾಗುತ್ತದೆ ಮತ್ತು ನೀವು ಈ ತೊಂದರೆಗಳಿಂದ ಯಾವಾಗ ಹೊರ ಬರುತ್ತೀರಿ ಎಂದು ಯೋಚಿಸುತ್ತಿರುತ್ತೀರಿ ಮತ್ತು ನಿಮ್ಮ ಹೃದಯ ಭಯದಿಂದ ವೇಗವಾಗಿ ಬಡೆಯುತ್ತಿರುತ್ತದೆ ಈ ಮಾನಸಿಕ ಒತ್ತಡವು ನಿಮ್ಮ ದೈಹಿಕ ಆರೋಗ್ಯದ ಮೇಲೂ ಗಂಭೀರ ಪರಿ ಪರಿಣಾಮ ಬೀರಿದೆ ರಾಶಿಯವರು ಕೆಲವು ಸಮಯದಿಂದ ಒಳಗೆ ಒಂದು ರೀತಿಯ ಪ್ರಕ್ಷುಬ್ಧತೆಯನ್ನು ಅನುಭವಿಸುತ್ತಿದ್ದಾರೆ ಯಾರೊಂದಿಗೂ ಒಂದು ರೀತಿಯ ಹೊರೆಯನ್ನು ಹಂಚಿಕೊಳ್ಳಲು ಸಾಧ್ಯವಾಗದ ನೋವು ಬಹಳ ಸಮಯದಿಂದ ನಿಮ್ಮನ್ನು ಹಿಂಸಿಸುತ್ತಿದೆ ಎಂದು ನನಗೆ ತಿಳಿದಿದೆ ನಿಮ್ಮ ಮುಖದಲ್ಲಿ ನಗು ಇದ್ದರೂ ನಿಮ್ಮ ಕಣ್ಣುಗಳಲ್ಲಿ ಅಡಗಿರುವ ಆಯಾಸವು ನಿಮ್ಮ ಮನಸ್ಸಿನಲ್ಲಿ ಕೇಳುತ್ತಿರುವ ನನಗೆ ಚಂಡಮಾರುತ ಅರ್ಥವಾಗುತ್ತದೆ ಇದು ಏಕೆ ನಡೆಯುತ್ತಿದೆ ನೀವು ಪ್ರತಿದಿನ ನಿಮ್ಮನ್ನು ಕೇಳಿಕೊಳ್ಳುತ್ತೀರಿ ಇಷ್ಟು ಒಳ್ಳೆಯ ಮನಸ್ಥಿತಿಯನ್ನು ಹೊಂದಿರುವ ನಾವು ಈ ಕಷ್ಟಗಳನ್ನು ಏಕೆ ಎದುರಿಸುತ್ತಿದ್ದೇವೆ ಮತ್ತು ನಾವು ಯಾರಿಗೂ ದ್ರೋಹ ಮಾಡಲು ಸಾಧ್ಯವಾಗದಿದ್ದರೂ ಏಕೆ ನಮ್ಮನ್ನು ಇಷ್ಟೊಂದು ಮೋಸ ಮಾಡಲಾಗುತ್ತಿದೆ ಇಂದು ನಿಮ್ಮ ಬಗ್ಗೆ ನಿಮ್ಮ ಅದ್ಭುತ ಗುಣಗಳ ಬಗ್ಗೆ ಮತ್ತು ನೀವು ಪ್ರಸ್ತುತ ಎದುರಿಸುತ್ತಿರುವ ಈ ಕಠಿಣ ಪರೀಕ್ಷೆಗಳ ಹಿಂದಿನ ಕಾರಣಗಳ ಬಗ್ಗೆ ಮಾತನಾಡೋಣ ಇದು ಕೇವಲ ಜಾತಕವಲ್ಲ ಆದರೆ ನಿಮ್ಮ ಮನಸ್ಸಿನ ಮೇಲಿನ ಹೊರೆಯನ್ನು ನಿವಾರಿಸುವ ಪ್ರಯತ್ನ ಮೊದಲು ನಿಮ್ಮ ಶ್ರೇಷ್ಠತೆಯ ಬಗ್ಗೆ ಮಾತನಾಡೋಣ ಕುಂಭರಾಶಿಯಲ್ಲಿ ಜನಿಸುವುದು ವಿಶೇಷ ವಿಷಯ ನಿಮ್ಮ ಆಲೋಚನಾ ವಿಧಾನವು ಯಾವಾಗಲೂ ಈ ಸಮಾಜಕ್ಕಿಂತ ಹತ್ತು ಹೆಜ್ಜೆ ಮುಂದಿರುತ್ತದೆ ನೀವು ಮಾನವೀಯರು ನೀವು ನಿಮ್ಮ ಬಗ್ಗೆ ನಿಮ್ಮ ಬಗ್ಗೆಗಿಂತ ಈ ಪ್ರಪಂಚ ಮತ್ತು ಸಮಾಜದ ಬಗ್ಗೆ ಹೆಚ್ಚು ಯೋಚಿಸುತ್ತೀರಿ ಕುಂಭ ಎಂದರೆ ಒಂದು ಪಾತ್ರೆ ಪ್ರಪಂಚದ ಕಲ್ಯಾಣಕ್ಕಾಗಿ ಅದರಿಂದ ನೀರನ್ನು ಸುರಿಯುವ ವ್ಯಕ್ತಿ ನಿಮ್ಮ ರಾಶಿ ಚಕ್ರ ಚಿಹ್ನೆಯ ಸಂಕೇತ ಅಂದರೆ ನಿಮ್ಮಲ್ಲಿ ಹತ್ತು ಜನರ ಜ್ಞಾನ ಶಕ್ತಿ ಮತ್ತು ಸಂಪತ್ತು ಇದೆ ಎಂದರ್ಥ ಒಳ್ಳೆಯದಕ್ಕಾಗಿ ಹಂಚಿಕೊಳ್ಳುವ ಬಯಕೆ ನಿಮ್ಮಲ್ಲಿ ಸಹಜ ಜಾತಿ ಧರ್ಮ ಪ್ರದೇಶದಂತಹ ಸಂಕುಚಿತ ವಿಚಾರಗಳು ನಿಮ್ಮಲ್ಲಿಲ್ಲ ಎಲ್ಲ ಮಾನವರು ಸಮಾನರು ಎಂದು ನೀವು ಬಲವಾಗಿ ನಂಬುತ್ತೀರಿ ಅದಕ್ಕಾಗಿಯೇ ನೀವು ನಿಮ್ಮ ಸ್ನೇಹಿತರ ಪಟ್ಟಿಯನ್ನು ನೋಡಿದರೆ ಅದರಲ್ಲಿ ನೀವು ಎಲ್ಲ ರೀತಿಯ ಜನರನ್ನು ಕಾಣುತ್ತೀರಿ ಸ್ನೇಹಕ್ಕೆ ನೀವು ನೀಡುವ ಮೌಲ್ಯ ಅಷ್ಟಿಷ್ಟಲ್ಲ ನೀವು ನಿಮ್ಮ ಸ್ನೇಹಿತರನ್ನು ನಿಮ್ಮ ಜೀವಕ್ಕಿಂತ ಹೆಚ್ಚಾಗಿ ನಂಬುತ್ತೀರಿ ನೀವು ಅವರಿಗಾಗಿ ಯಾವುದೇ ತ್ಯಾಗ ಮಾಡಲು ಸಿದ್ಧರಿದ್ದೀರಿ ನೀವು ತುಂಬ ಬುದ್ಧಿವಂತರು ಮತ್ತು ನಿಮ್ಮ ಮನಸ್ಸು ಕಂಪ್ಯೂಟರ್ನಂತೆ ಕೆಲಸ ಮಾಡುತ್ತದೆ ನೀವು ಎಲ್ಲದರ ಬಗ್ಗೆ ತಾರ್ಕಿಕವಾಗಿ ಮತ್ತು ವೈಜ್ಞಾನಿಕವಾಗಿ ಯೋಚಿಸುತ್ತೀರಿ ನೀವು ಹಳೆಯ ಕಾಲದ ಮೂಢನಂಬಿಕೆಗಳು ಮತ್ತು ಅರ್ಥಹೀನ ಪದ್ಧತಿಗಳನ್ನು ಸ್ವೀಕರಿಸುವುದಿಲ್ಲ ಅದಕ್ಕಾಗಿಯೇ ಅನೇಕ ಜನರು ನಿಮ್ಮನ್ನು ದಂಗೆಕೋರ ಮತ್ತು ಅವಿದೇಯ ಅಂದರೆ ಎಂದು ಹಣೆ ಪಟ್ಟಿ ಕಟ್ಟುತ್ತಾರೆ ಆದರೆ ವಾಸ್ತವದಲ್ಲಿ ನೀವು ಬದಲಾವಣೆ ಎಂದು ಬಯಸುವ ಪ್ರಗತಿಪರರು ನಿಮ್ಮ ಆಲೋಚನೆಗಳು ತುಂಬಾ ಆಧುನಿಕವಾಗಿವೆ ನೀವು ಯಾರಿಗೂ ತಲೆಬಾಗುವುದಿಲ್ಲ ನಿಮ್ಮ ಸ್ವಾಭಿಮಾನದ ಯಾವುದೇ ಉಲ್ಲಂಘನೆಯನ್ನು ನೀವು ಸಹಿಸುವುದಿಲ್ಲ ನೀವು ಸ್ವತಂತ್ರವಾಗಿ ಬದುಕಲು ಬಯಸುತ್ತೀರಿ ನೀವು ಯಾರೊಂದಿಗಾದರೂ ಕೆಲಸ ಮಾಡುವುದಕ್ಕಿಂತ ಸ್ವತಂತ್ರವಾಗಿ ಅಂದರೆ ಸ್ವಂತವಾಗಿ ಏನಾದರೂ ಸಾಧಿಸುವ ದೃಢ ಸಂಕಲ್ಪವನ್ನು ಹೊಂದಿದ್ದೀರಿ ನೀವು ತುಂಬಾ ಪ್ರಾಮಾಣಿಕರು ನೀವು ಇರುವಂತೆಯೇ ಮಾತನಾಡುತ್ತೀರಿ ಈ ಗುಣವು ನಿಮ್ಮನ್ನು ಹೆಚ್ಚಾಗಿ ತೊಂದರೆಗೆ ಸಿಲುಕಿಸುತ್ತಿದೆ ಸ್ನೇಹಿತರೆ ಏಕೆಂದರೆ ಈ ಜಗತ್ತು ಮುಖವಾಡ ಧರಿಸಿ ಮಾತನಾಡುವವರನ್ನು ಪ್ರೀತಿಸುತ್ತದೆ ಅನೇಕ ಜನರು ನಿಮ್ಮ ಸ್ವಭಾವವನ್ನು ದುರಹಂಕಾರಿ ಎಂದು ನೋಡುತ್ತಾರೆ ಆದರೆ ನಿಮ್ಮ ಮನಸ್ಸು ಬೆಣ್ಣೆಯಂತಿದೆ ನೀವು ಹೊರಗೆ ಕಠಿಣವಾಗಿ ಕಾಣುತ್ತೀರಿ ಆದರೆ ಒಳಗೆ ಬಹಳಷ್ಟು ಪ್ರೀತಿ ಮತ್ತು ಕರುಣೆಯನ್ನು ಹೊಂದಿರುತ್ತೀರಿ ಅಂತಹ ಒಳ್ಳೆಯ ಗುಣಗಳೊಂದಿಗೆ ಕಳೆದ ಕೆಲವು ವರ್ಷಗಳಲ್ಲಿ ವಿಶೇಷವಾಗಿ ಕಳೆದ ಎರಡು ಅಥವಾ ಮೂರು ವರ್ಷಗಳಲ್ಲಿ ನಿಮ್ಮ ಜೀವನವು ಏಕೆ ನರಕದಂತೆ ಮಾರ್ಪಟ್ಟಿದೆ ನೀವು ತೆಗೆದುಕೊಳ್ಳುವ ಪ್ರತಿಯೊಂದು ಹೆಜ್ಜೆಯಲ್ಲೂ ನೀವು ಏಕೆ ಅಡೆತಡೆಗಳನ್ನು ಎದುರಿಸುತ್ತಿದ್ದೀರಿ ಇದಕ್ಕೆ ಮುಖ್ಯ ಕಾರಣವೇನೆಂದರೆ ನಿಮ್ಮ ಅಧಿಪತಿ ಶನಿ ನಿಮಗೆ ದೊಡ್ಡ ಪರೀಕ್ಷೆಯನ್ನು ನೀಡುತ್ತಿದ್ದಾನೆ ಇದು ನಮ್ಮ ಶುಭ ಶನಿ ನಾವು ಇದನ್ನು ಅತ್ಯಂತ ಕಷ್ಟಕರವಾದ ಜನ್ಮ ಶನಿ ಅಂತ ಎಂದು ಕರೆಯುತ್ತೇವೆ ಶನಿ ನಿಮ್ಮ ಸ್ವಂತ ರಾಶಿ ಚ ಚಿಹ್ನೆಯಲ್ಲಿ ಅಂದ್ರೆ ರಾಶಿ ಚಕ್ರ ಚಿಹ್ನೆಯಲ್ಲಿ ಕುಳಿತು ನಿಮ್ಮನ್ನು ಎಲ್ಲ ಕಡೆಯಿಂದ ಪ್ರ ಪರೀಕ್ಷಿಸುತ್ತಾನೆ ಅವನು ಶತ್ರುವಲ್ಲ ಬದಲಾಗಿ ಕಟ್ಟುನಿಟ್ಟಿನ ಗುರು ವಜ್ರವನ್ನು ಒಳೆಯುವಂತೆ ಮಾಡಲು ಅದನ್ನು ಒಳಪು ಮಾಡಬೇಕು ಚಿನ್ನವನ್ನು ಆಭರಣ ಆಭರಣವನ್ನಾಗಿ ಮಾಡಲು ಅದನ್ನು ಬೆಂಕಿಯಲ್ಲಿ ಸುಡಬೇಕು ಅದೇ ರೀತಿ ನಿಮ್ಮನ್ನು ಹೆಚ್ಚು ಶಕ್ತಿಶಾಲಿ ಮತ್ತು ಪ್ರಬುದ್ಧ ವ್ಯಕ್ತಿಯನ್ನಾಗಿ ಮಾಡಲು ಶನಿಯು ನಿಮಗೆ ಈ ತೊಂದರೆಗಳನ್ನು ನೀಡುತ್ತಿದ್ದಾನೆ ಅಂತ ತಿಳ್ಕೋಬೇಕಾಗುತ್ತೆ ಸ್ನೇಹಿತರೆ ಈ ಸಮಯದಲ್ಲಿ ನೀವು ಅನುಭವಿಸುತ್ತಿರುವ ಮಾನಸಿಕ ಯಾತನೆಗಳು ಅಷ್ಟೇ ಒಂದು ಅಜ್ಞಾತ ಭಯ ಆತಂಕ ಮತ್ತು ಒಂಟಿತನವು ನಿಮ್ಮನ್ನು ಹಿಂದೆಂದೂ ಇಲ್ಲದ ರೀತಿಯಲ್ಲಿ ಸುತ್ತುವರೆದಿದೆ ಹತ್ತು ಜನರ ನಡುವೆಯೂ ನೀವು ಯಾರೂ ಇಲ್ಲದೆ ಅನಾಥರಂತೆ ಭಾವಿಸುತ್ತೀರಿ ನಿಮ್ಮ ನೋವನ್ನು ಯಾರೊಂದಿಗೂ ಹಂಚಿಕೊಳ್ಳಬೇಕು ನಿಮಗೆ ತಿಳಿದಿಲ್ಲ ಅದನ್ನು ಹಂಚಿಕೊಳ್ಳುವ ಯಾರನ್ನು ಅರ್ಥ ಮಾಡಿಕೊಳ್ಳದ ನಿರಾಶೆ ನಿಮ್ಮನ್ನು ಖಿನ್ನತೆಗೆ ಒಳಪಡಿಸುತ್ತದೆ ರಾತ್ರಿಯಲ್ಲಿ ಸಾಕಷ್ಟು ನಿದ್ರೆ ಬರದಿರುವುದು ಹಳೆಯ ವಿಷಯಗಳನ್ನು ಪದೇ ಪದೇ ನೆನಪಿಸಿಕೊಳ್ಳುವುದು ಮತ್ತು ಭವಿಷ್ಯದ ಬಗ್ಗೆ ಅನಗತ್ಯವಾಗಿ ಚಿಂತಿಸುವುದು ನಿಮ್ಮನ್ನು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ದಣಿದಿರುವಂತೆ ಮಾಡುತ್ತಿದೆ ನೀವು ತೆಗೆದುಕೊಳ್ಳುವ ಪ್ರತಿಯೊಂದು ನಿರ್ಧಾರದಲ್ಲೂ ನಿಮಗೆ ವಿಶ್ವಾಸ ವಿಶ್ವಾಸವಿಲ್ಲ ನಾನು ಸರಿಯಾದ ಕೆಲಸವನ್ನು ಮಾಡುತ್ತಿದ್ದೇನೆ ನನ್ನ ಜೀವನ ಎಲ್ಲಿಗೆ ಹೋಗುತ್ತಿದೆ ಎಂಬಂತಹ ಪ್ರಶ್ನೆಗಳು ಪ್ರತಿದಿನ ನನ್ನನ್ನು ಹಿಂಸಿಸುತ್ತಿದೆ ಈ ಸಮಯದಲ್ಲಿ ನಿಮ್ಮ ಆತ್ಮವಿಶ್ವಾಸ ತೀವ್ರವಾಗಿ ಹಾನಿಗೊಳಗಾಗುತ್ತದೆ ನೀವು ಒಂದು ಕಾಲದಲ್ಲಿ ತುಂಬಾ ಧೈರ್ಯಶಾಲಿಗಳಾಗಿದ್ದೀರಿ ಈಗ ನೀವು ಸಣ್ಣ ವಿಷಯಗಳಿಗೆ ಹೆದರುತ್ತೀರಿ ಮತ್ತು ಈಗ ನೀವು ವೃತ್ತಿ ಉದ್ಯೋಗಗಳ ಬಗ್ಗೆ ಹೆದರುತ್ತೀರಿ ವಿಷಯಕ್ಕೆ ಬಂದರೆ ನಿಮ್ಮ ಕಠಿಣ ಪರಿಶ್ರಮಕ್ಕೆ ಅರ್ಹವಾದ ಮನ್ನಣೆ ನಿಮಗೆ ಸಿಗುತ್ತಿಲ್ಲ ನೀವು ಎಷ್ಟೇ ಕಷ್ಟಪಟ್ಟರೂ ನಿಮ್ಮ ಹೆಸರು ಬೇರೆಯವರಿಗೆ ಹೋಗುತ್ತದೆ ನಿಮ್ಮ ಮೇಲಧಿಕಾರಿಗಳು ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ ಸಹೋದ್ಯೋಗಿಗಳಿಂದ ಬರುವ ಪಿತೂರಿಗಳು ಮತ್ತು ರಾಜಕೀಯದಿಂದ ನೀವು ಬೇಸತ್ತಿದ್ದೀರಿ ಬಡ್ಡಿ ಮತ್ತು ಸಂಬಳ ಹೆಚ್ಚಳವನ್ನು ಕೊನೆಯ ಕ್ಷಣದಲ್ಲಿ ನಿಲ್ಲಿಸುವುದನ್ನು ಅಥವಾ ಅರ್ಹತೆ ಇಲ್ಲದವರಿಗೆ ಹೋಗುವುದನ್ನು ನೋಡಿ ನೀವು ತುಂಬಾ ಅಸಮಾಧಾನಗೊಂಡಿದ್ದೀರಿ ಸ್ವಂತ ವ್ಯವಹಾರಗಳನ್ನು ನಡೆಸುವವರು ಅನಿರೀಕ್ಷಿತ ನಷ್ಟ ಮತ್ತು ಅಡೆತಡೆಗಳನ್ನು ಎದುರಿಸುತ್ತಾರೆ ನೀವು ತುಂಬ ತೊಂದರೆಗಳನ್ನು ಅನು ಅನುಭವಿಸಿದ್ದೀರಿ ಸ್ನೇಹಿತರೆ ಕುಂಭರಾಶಿಯವರು ಅದಕ್ಕಾಗಿ ನಿಮ್ಮ ಮನೆಗೆ ಬರುತ್ತಾಳೆ ಆ ದೇವತೆ ಕೆಲವೊಮ್ಮೆ ತಡವಾಗಿ ಬರುತ್ತಾಳೆ ಆದರೆ ಅವಳು ಬಂದಾಗ ಅವಳು ಶೂನ್ಯತೆಯನ್ನು ಸಹ ಶ್ರೀಮಂತಗೊಳಿಸುತ್ತಾಳೆ ಅವಳು ಬಂಡೆಗಳಿಗೂ ಜೀವ ತುಂಬುತ್ತಾಳೆ ನೀವು ಇತ್ತೀಚೆಗೆ ಒಂದು ವಿಷಯವನ್ನು ಗಮನಿಸಿದ್ದೀರಾ ನಿಮ್ಮ ಮನೆಯಲ್ಲಿ ಯಾವುದೇ ಕಾರಣವಿಲ್ಲದೆ ಶಾಂತಿ ಹೆಚ್ಚಾಗಿದೆ ಅನಗತ್ಯ ಜಗಳಗಳು ಮತ್ತು ವಾದಗಳು ಕಡಿಮೆಯಾಗಿದೆ ಮನೆಗಳಲ್ಲಿ ಹೂಗಳ ಇಲ್ಲದಿದ್ದರೂ ಕೆಲವೊಮ್ಮೆ ಉತ್ತಮ ಪರಿಮಳ ಬರುತ್ತದೆ ವಾಸ್ತವವಾಗಿ ಆ ದೇವತೆ ಯಾವಾಗಲೂ ಕುಂಭರಾಶಿಯವರ ಮನೆಯಲ್ಲಿ ಇರುತ್ತಾಳೆ ಆದರೆ ನಿಮ್ಮ ಸಮಸ್ಯೆಗಳು ಒತ್ತಡದಲ್ಲಿ ಮತ್ತು ಅವ್ಯವಸ್ಥೆಯಲ್ಲಿ ನೀವು ಅವಳ ಉಪಸ್ಥಿತಿಯನ್ನು ಗುರುತಿಸುವುದಿಲ್ಲ ಇತ್ತೀಚೆಗೆ ನಿಮ್ಮ ಮನೆಯಲ್ಲಿ ವಿಚಿತ್ರವಾದ ಪವಿತ್ರವಾದ ಮೌನ ಆವರಿಸಿದೆಯೇ ಇಲ್ಲದಿರುವಾಗಲೂ ತಂಪಾದ ಗಾಳಿ ನಿಮ್ಮನ್ನು ಪ್ರೀತಿಯಿಂದ ಮುಟ್ಟಿದೆಯೇ ಯಾರು ತೆರೆಯ ತೆರೆಯದೆಯೇ ಬಾಗಿಲು ಮೃದುವಾಗಿ ತಟ್ಟಿದ ಸದ್ದು ಕೇಳಿ ಬಂದಿದೆಯೇ ಅಥವಾ ಕರ್ಪೂರ ಅಥವಾ ಮಲ್ಲಿಗೆಯ ವಾಸನೆ ಎಲ್ಲಿಂದಲೂ ಬಂದಿದೆ ನೀವು ಬಂದಿದ್ದೀರಿ ಎಂದು ನಿಮಗೆ ಅನಿಸಿದರೆ ಇದು ನಿಸ್ಸಂದೇಹವಾಗಿ ಆ ದೈವಿಕ ಶಕ್ತಿ ಆಗಮನ ಸಂದೇಶವಾಗಿದೆ ಕಳೆದ ಕೆಲವು ವರ್ಷಗಳಲ್ಲಿ ನಿಮ್ಮ ಮನೆಯಲ್ಲಿ ಯಾವುದೇ ಆಘಾತಗಳು ಸಂಭವಿಸಿದೆ ಎಂಬುದನ್ನು ನೀವು ಗಮನಿಸಿದರೆ ಅದು ನಿಮ್ಮನ್ನು ಸ್ವಲ್ಪ ಮಟ್ಟಿಗೆ ತಪ್ಪಿಸಿಕೊಂಡಿದೆ ಅದಕ್ಕಾಗಿ ಕಾರಣ ನಿಮ್ಮ ಅದೃಷ್ಟವಲ್ಲ ದೇವಿಯ ಕೃಪೆಯಿಂದಾಗಿ ನಿಮಗೆ ಈ ಕರುಣೆ ಏಕೆಂದರೆ ಆ ದೇವತೆ ನಿಮ್ಮನ್ನು ಯಾವಾಗಲೂ ಗುರಾಣಿಯಂತೆ ರಕ್ಷಿಸುತ್ತಾಳೆ ಅದಕ್ಕಾಗಿ ನೀವು ಹಲವು ಬಾರಿ ನೋಡಿರಬೇಕು ನಿಮ್ಮ ವಿಷಯಗಳು ನಿಮ್ಮ ತೊಂದರೆಗೆ ಸಿಲುಕಿದಾಗ ಕೂದಲೆಳೆ ಅಂತರದಲ್ಲಿ ತಪ್ಪಿಸಿಕೊಳ್ಳು ದೇವತೆ ದುರ್ಗಾ ಮಾತೆಯಾಗಿದ್ದಾಳೆ ಖಂಡಿತ ನೀವು ಮನೆ ದೇವರಾಗಿರ್ಬೋದು ಅಥವಾ ದುರ್ಗಾ ಮಾತೆಗೆ ಆರಾಧನೆಯನ್ನು ಮಾಡಿ ದೀಪ ತುಪ್ಪ ದೀಪ ಆರತಿಗಳನ್ನು ಮಾಡಿ ಪೂಜೆಯನ್ನು ಮಾಡಿ ಖಂಡಿತ ಒಳ್ಳೆಯದಾಗುತ್ತೆ ಕುಂಭರಾಶಿಯವರಿಗೆ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ ಎಲ್ಲರಿಗೂ ು ಧನ್ಯವಾದಗಳು ಸ್ನೇಹಿತರೆ